ಏನೋ ಆ ದೇವರಿಗೆ ಗೊತ್ತು. ಇಷ್ಟಾದ್ರೂ ಅವನು ಯಾರ ಮುಂದೆ ಹೇಳೋದಿಲ್ಲ. ಹಾಗೆ ಹೀಗೆ ಅಂತ ಮೊನ್ನೆ ಅವ್ರ ಮನೆಯಲ್ಲಿ ಹೇಳುತ್ತಿದ್ನಂತೆ ಮಮ್ಮಿ. ಹಾಗಂತ ನನ್ಗೆ ಹೇಳ್ತಿದ್ದಾಳಲ್ಲ ಸರಳ, ಅವಳು ನನಗೆ ಹೇಳ್ತಿದ್ಳು.
ಅಯ್ಯೋ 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 ಅಯ್ಯೋ, ಏನು ಬತ್ತೆ ಲಲಿತಾ, ನನ್ನ ಕರ್ಮ. ಎತ್ತು ಮಾಡಿ ಹಾಕಿ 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 ನನಗೆ ಸಾಕಾಗೋಗೈತಿ. ಹಿಂಗೆಲ್ಲ ನನ್ನ ಮಾನ ಮರ್ಯಾದೆ ಹರಾಜು ಮಾಡಕತ್ತಾನಲ್ಲ ಲಲಿತಾ. ಅಯ್ಯೋ ಅಯ್ಯೋ, ಒಟ್ನಲ್ಲಿ ಆ ಮಲತಾಯಿ ಮಗನ ಮುಖ ನೋಡ್ಬೇಕಂದ್ರೆ ನನಗೆ ಆಗಂಗಿಲ್ಲ ಲಲಿತಾ.
ಇರ್ಲಿ ಬಿಡು ಮಮ್ಮಿ, ಸಮಾಧಾನ ಮಾಡ್ಕೋ. ನೋಡು ಮಮ್ಮಿ, ನಿನಗೆ ಬೇಡಾದವನು ಆ ಹಾಳಾದವನು ದರಿದ್ರದವನು ಎಂದೋ ಈ ಮನೆ ಬಿಟ್ಟು ಹೋಗ್ಬಿಡ್ತಿದ್ದ. ಆದ್ರೆ ಏನ್ ಮಾಡೋದು, ಇದಾನಲ್ಲ ರಾಮನಿಗೆ ತಕ್ಕ ಲಕ್ಷ್ಮಣನಂತಿರುವ ನಿನ್ನ ಮಗ ರಮೇಶ. ಅಲ್ಲ ಮಮ್ಮಿ, ಯಾಕೆ ಮಮ್ಮಿ ಅವನನ್ನ ಹೊಡಿಲಿಕ್ಕೆ ಹೋದೆ ನೀನು? ಒಳ್ಳೆ ಸತ್ಯ ಹರಿಶ್ಚಂದ್ರನಂತೆ ಆಡ್ತಿರ್ತಾನೆ, ನೀನ್ ಹೊಡಿಬಾರ್ದಾಗಿತ್ತು ಅವನನ್ನ. ಸಮಾಧಾನ ಮಾಡ್ಕೊ ಮಮ್ಮಿ.
ಏನು ತಾಯಿ ಮಗಳು ಕೂಡಿ ರಾಮಾಯಣ ಓದುತ್ತಿರುವಂತೆ ಕಾಣುತ್ತದೆ.
ಸುಮ್ಮನಿರಿ. ರಾಮಾಯಣ ಅಂತೆ ರಾಮಾಯಣ. ನೋಡಿ, ಆ ರಾಮಾಯಣದಲ್ಲಿ ದಶರಥ ಮಹಾರಾಜ ತನ್ನ ಎರಡನೇ ಹೆಂಡತಿ ಕೈಕೈ ಮಾತ ಕೇಳ್ತಿದ್ನಂತ. ಆದ್ರ ಮಗ ಅವಳ ಮಾತನ್ನು ಅಲ್ಲಗೈತಿದ್ನಂತ. ಅದಕ್ಕ ಆ ರಾಮಾಯಣ ಅಂದ್ರೆ ನನಗೆ ಸೇರೋದಿಲ್ಲ.
ಏನೇ ಒಟ್ಟಿನಲ್ಲಿ ನನ್ನಂತೆ ನಿನ್ನ ಮುದ್ದು ಮಗನಾದ ರಮೇಶನು ನಿನ್ನ ಕೌಲತ್ತಿನಂತೆ ಗೋಣ ಹಾಕಿದ್ರೆ ಕೋಮಲ ಮಂಗೀಸ.
ನೋಡಿ, ಈ ನಿಮ್ಮ ಚುಚ್ಚುಗಳ ಮಾತುಗಳು ನನಗೆ ಬೇಕಾಗಿಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರ ಆ ನಿಮ್ಮ ಮೊದಲನೇ ಹೆಂಡತಿ ಮಗನ ಮುಖ ನೋಡೋದಕ್ಕ ನನಗೆ ಆಗೋದಿಲ್ಲ. ಅಷ್ಟೇ ಅಲ್ಲ, ಊರ್ ಜನರ ಆ ನಿಮ್ಮ ಮಗನ ಸಲುವಾಗಿ ಬಾಯಿಗೆ ಬಂದಂಗ ಮಾತಾಡಕತ್ತಾರ, ಬಾಯಿಗೆ ಬಂದಂಗ ಮಾತಾಡಕತ್ತಾರ. ಅಯ್ಯಯ್ಯಯ್ಯೋ, ಸಾಕ್ ಸಾಕಾಗೋಗೈತಿ ಯವ್ವ. ಈ ಹಾಳ ಮನಿ ಸಲಾಗ ನನಗೆ ಸಾಕ್ ಸಾಕಾಗೋಗೈತಿ ಯವ್ವ.
ಏನೇ ಇದು ಹಾಳು ದೇವರು ಕೊಟ್ಟಿರುವಾಗ ಮುತ್ತಿನಂತ ಮಕ್ಕಳಿರುವಾಗ ಇದು ಹಾಳು ಮನೆ. ಆ ಕಡೆ ಬಾಯಿ ಹೊಲಸು ಮಾಡ್ಕೋಬೇಡ ಬೈದು.
ಒಟ್ನಲ್ಲಿ ನೀವೇನ್ ಹೇಳಿ, ನನಗಂತೂ ಆ ನಿಮ್ಮ ಮಗನ ಮುಖ ನೋಡೋದಕ್ಕೆ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಹೌದು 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 ಡ್ಯಾಡಿ, ಮಮ್ಮಿ ಹೇಳೋದು ನಿಜನೇ. ಹೌದು ಮತ್ತೆ ಅಲ್ಲ, ಆ ನನ್ನ ದರಿದ್ರ ಮಗನಿಂದ ನಮ್ಮ ಮಮ್ಮಿ ಅದೆಷ್ಟು ಜನರ ಅಪವಾದಕ್ಕೆ, ಇಲ್ಲ ಸಲ್ಲದ ಅಪವಾದಕ್ಕೆಲ್ಲ ಗುರಿ ಆಗ್ಬೇಕು.
ನೋಡಮ್ಮ ಲಲಿತಾ, ನಿಮ್ಮ ಅಣ್ಣ ನೋಡಮ್ಮ ಲಲಿತಾ, ನಿಮ್ಮ ಅಣ್ಣನು 10,500 ರೂಪಾಯಿ ಪಗಾರ. ಒಟ್ಟಿನಲ್ಲಿ 10,000 ತಂದು ನಿಮ್ಮ ಅಮ್ಮನ ಕೈ ಕೊಡ್ತಾನ. 500 ರೂಪಾಯಿ ಖರ್ಚಿಗೆ ಇಟ್ಟುಕೊಂಡಿರುವಾಗ ಸಿಟ್ಟಿಗೇರಿ ಕಸ್ಕೊಂಡು ಒಂದು 100 ರೂಪಾಯಿ ಕೊಟ್ಟಾಳಮ್ಮ. ಯಾಕೆ ಸಾಲಬಹುದು ನೀ? ಯಾಕೆ ಸಾಲಬಹುದು?
ಮನೆಯಲ್ಲಿ ಬೇಕಾದಷ್ಟಿರುವಾಗ ಅವನಿಗೆ ಸಂಕಟ ಬರಬಾರ್ದಾಗಿತ್ತಮ್ಮ, ಬರಬಾರ್ದಾಗಿತ್ತು. ಇಷ್ಟಾದರೂ ಯಾರು ಮುಂದೆ ಹೇಳ್ಕೊಳ್ಳೋ ಸ್ವಭಾವ ಗುಣದವ. ಎಲ್ಲರೂ ಅಕ್ಕರ ದೃಷ್ಟಿಯಿಂದ ನೋಡಂಗಿದ್ರ ಅದು ನನಗೆ ನೋಡಿರಿ, ಅದು ನಾ ಸಾಯಿಸ್ಕೋತೀನಿ. ನೀವೇನೇ ಮಾಡೋರು ನಿಮ್ಗೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂತೀನಮ್ಮ, ಅದು ನನಗೆ ಮಾಡಿ ಕೈ ಮುಗಿದು ಕೇಳ್ಕೊತೀನಿ. ನೋಡಮ್ಮ ಲಲಿತಾ,
ಅಯ್ಯೋ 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 ಅಯ್ಯೋ, ಯಾಕ್ರಿ ಯಾಕ್ರಿ ಇಷ್ಟು ದುಃಖದಿಂದ ಮಾತಾಡಕತ್ತೀರಿ? ಅಲ್ಲ ಏನಾಗೈತಿ ನಿಮಗ? ಅಲ್ಲ ನಿಮ್ಮ ಮಗನಿಗೇನು ಅನ್ನ ಹಾಕಾರೇನೋ ಹುಲ್ಲಿಗೆ ತಿನ್ಸಾಕತ್ತೀನಿ ನಾನು? ನಾವು ಉಂಡದ ಅವನನ್ನು ಉಣ್ಸಾಕತ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿನ ಲಲಿತಾ ಜನರೆಲ್ಲ ಹೇಳ್ತಾ ಇದ್ರು, ಈಗ ನಿಮ್ಮ ಅಪ್ಪನ ಹೇಳಕತ್ತಾನ. ಅಯ್ಯಯ್ಯೋ, ಯಾಕರ ಬೇಕು ಈ ನಮ್ಮ ಮನಿ, ನನಗೆ ಯಾಕರ ಸಾವು ಬರ್ಬಾರ್ದು.
ಮಮ್ಮಿ, ನೀ ಅಳಬೇಡ ಮಮ್ಮಿ. ಬಂದ್ರೆ ನನಗೂ ಹೇಗೆ ಹೇಗೆಗೂ ಆಗುತ್ತೆ ಮಮ್ಮಿ. ಡ್ಯಾಡಿ ನೋಡು ಡ್ಯಾಡಿ, ನೀನ್ ಮುಂದೆ ನಮ್ಮ ಮಮ್ಮಿಗೆ ಏನೇನು ಅನ್ಕೊಡುದು. ನಮ್ಮ ಮಮ್ಮಿ ಆದಾಗ ನನಗೂ ಅಳು ಬಂದ್ಬಿಡುತ್ತೆ ಡ್ಯಾಡಿ.
ಅಪ್ಪ, ಅಣ್ಣನಿಗೆ ನೌಕರಿ ಮಾಡಲು ಹಚ್ಚಬಾರದಾಗಿತ್ತಪ್ಪ, ಹಚ್ಚಬಾರದಾಗಿತ್ತು. ಹಚ್ಚಿದರೂ ಪರವಾಗಿಲ್ಲ, ಅವನಿಗೊಂದು ಸೈಕಲನಾದರೂ ಕೊಂಡು ಕೊಡಬಾರದೆ? ದಿನಾಲು ಇಲ್ಲಿಂದ 4 ಮೈಲ ಹೋಗುವುದು, 4 ಮೈಲ ಬರುವುದು ಎಷ್ಟು ಕಷ್ಟವಾಗುತ್ತಿರುವುದು ಅವನಿಗೆ.
ನೋಡ್ ರಮೇಶ, ಕುಡಿಸುವುದು ನನ್ನ ಕೈಲಿಲ್ಲಪ್ಪ, ನನ್ನ ಕೈಲಿಲ್ಲ. ನಿನ್ನ ಮುದ್ದು ತಾಯಿ ಮನಸ್ಸು ಮಾಡಿ ಸೈಕಲ್ ಬರುವುದಪ್ಪ ಬರುವುದು.
ಅಯ್ಯೋ ಅಣ್ಣ, ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ನೀ ಸ್ವಲ್ಪ ಸರಿ ಅಣ್ಣ. ಇಲ್ಲಿ ನೋಡು, ಈಗ ಸೈಕಲ್ ತುಂಬಾ ತುಟ್ಟಿಯಾಗಿದ್ದಾವಂತೆ. ಆಮೇಲೆ ಮತ್ತೆ ಮುಂದಕ್ಕೆ ತೆಗೆದುಕೊಂಡ್ರೆ ಆಗುದಿಲ್ವೇನಣ್ಣ?
ಹೌದು ಲಲಿತಾ, ನೀನು ಹೇಳಿದಂತೆ ತುಟ್ಟಿ ಇರುವುದು ನಿಜ. ಆದರೆ ಮತ್ತೊಂದು ಅಂದರೆ ಇನ್ನೂ 6-7 ವರ್ಷ ಅರಿಬೆ ಪತ್ತಲಗಳ ಬೆಲೆ ಇಳಿಯುವುದಿಲ್ಲವಂತೆ. ಅದಕ್ಕೆ ನಿನಗೂ 7-8 ವರ್ಷಗಳ ನಂತರ ಪತ್ತಲ ತಂದರಾಯ್ತು.
ರಮೇಶ, ಅದೇನಿಲ್ಲ ನೋಡಪ್ಪ, ಒಟ್ಟಿನಲ್ಲಿ ಹೇಳ್ಬೇಕಂದ್ರ ಆದಷ್ಟು ಬೇಗನ ನಿಮ್ಮ ಲಲಿತಾಗ ಒಂದ 4 ಪತ್ಲ ತಂದು ಕೊಟ್ಬಿಡು.
ಅದೆಲ್ಲ ಬೇಡ ಮಮ್ಮಿ, ನನಗೆ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಬೇಕು ಮಮ್ಮಿ.
ಒಳ್ಳೆಯದಮ್ಮ, ಒಳ್ಳೆಯದು. ಲಲಿತೆಗೆ ಪತ್ತಲಗಳನ್ನು ತರುವ ಮುಂದೆ ಅಣ್ಣನಿಗೊಂದು ಸೈಕಲನ್ನು ತರುತ್ತೇನೆ, ಆಯಿತೇ?
ಏಯ್ ರಮೇಶ, ಯಾಕೋ ಬರ್ತಾ ಬರ್ತಾ ನಿನ್ನ ಉದ್ದಟತನ ಹೆಚ್ಚಾಗ್ತಾ ಇದೆ. ಯಾವಾಗ ನೋಡಿದ್ರೆ ನಿಮ್ಮ ಅಣ್ಣನ ಪರವಾಗಿ ಮಾತಾಡ್ತೀಯಲ್ಲ. ಅವನ ದೃಷ್ಟಿಯೊಳಗ ನಮಗ ನಾಯಿಗಿಂತ ಕೀಳಂತ ಅವನ್ ತಿಳ್ಕೊಂಡಿದ್ದಾನ. ಹೀಗಿರುವಾಗ ಅವನ ಪರವಾಗಿ ನೀ ಯಾಕೆ ಮಾತಾಡ್ತೀಯೋ?
ಯಾಕೆ ಮಾತಾಡ್ತಿ?
ಹಾ ನೋಡು ರಮೇಶ, ನಾ ಹೇಳೋ ಮಾತು ಕೇಳಿಲಿ.
ಅಮ್ಮ
ನೀನು ನನ್ನ ಪ್ರೀತಿಯ ಮಗ, ನೀನು ಕಾಲೇಜ್ ಹೋಗ್ತೀಯ, ನಿನಗೆ ಏನು ಬೇಕು ಏನು ಬೇಡ ಅದನ್ನೆಲ್ಲ ನಾನು ಮುಂದೆ ಹೇಳ್ಬೇಕು.
ಮತ್ತು ಅಣ್ಣ
ನಿನಗೆ ಏನೇನು ಬೇಕು ನಾನು ಎಲ್ಲ ಕೊಡ್ತೀನಪ್ಪ. ಒಟ್ಟಿನಲ್ಲಿ ಹೇಳ್ಬೇಕಂದ್ರ ನಾನು ಹೆತ್ತಿನಲ್ಲ, ನಿನಗೆ ಏನೇನು ಬೇಕು ಕೊಡಿಸೋದು ನಮ್ಮ ಕರ್ತವ್ಯ ಕಣೋ, ಕರ್ತವ್ಯ.
ನೋಡಲ್ಲ, ನಮ್ಮ ಮಮ್ಮಿ ನಿನಗೆ ಎಷ್ಟೊಂದು ಕಾಳಜಿ ಮಾಡ್ತಾರಂತ.
ಅಮ್ಮ, ನಿನ್ನ ಮಮತೆಯ ಮುದ್ದು ಮಗನ ಸಲುವಾಗಿ ನಿನ್ನ ಪ್ರೀತಿಯ ಪ್ರಯತ್ನ ಅಪಾರವಾಗಿದೆ. ಆದರೆ ಈ ನಿನ್ನ ಭೇದ ಭಾವನೆಯು ಹಿತಚಿಂತಕರ ಮಾತುಗಳು ಮಾತ್ರ ಬೇಡಾಗಿದೆ. ಏಕೆ ಏಕೆ ರಾಜಣ್ಣನು ಈ ಮನೆಯಲ್ಲಿ ಹುಟ್ಟಿಲ್ಲವೇ? ಅವನ ಮೇಲೆ ಇಷ್ಟೇಕೆ ನಿಮ್ಮ ಕೋಪ? ಅವನ ಹೆತ್ತ ತಾಯಿ ಇದ್ದರೆ ಹೀಗೆ ಮಾತನಾಡುತ್ತಿದ್ದಳೇನಮ್ಮ? ಹೀಗೆ ಮಾತನಾಡುತ್ತಿದ್ದಳೇನು? ಅವನು ನಿನ್ನ ಮಗನಲ್ಲವೇ? ಮಲಮಗನಾದರೆ ಏನು ತಪ್ಪಾಯಿತು? ನಿನ್ನ ಮನಸ್ಸನ್ನು ಏಕೆ ಮಲಿನ ಮಾಡಿಕೊಂಡಿರುವಿ? ನಿನ್ನ ಮನದಲ್ಲಿ ಮಲಮಗನೆಂಬ ಮಲಿನ ತುಂಬಿ ಭೇದದ ಬಳ್ಳಿ ಬೆಳೆಯತೊಡಗಿದೆ. ಆ ತಾಯಿಯನ್ನೇ ಕೆಂದು ಈ ಲಲಿತೆಯ ಮನದಲ್ಲಿ ಜಿಗಿ ಹತ್ತಿದೆ. ಭೇದದ ಕುಡಿಯಮ್ಮ. ಇದು ಒಂದು ಸಲ ನಾನು ಚಿಕ್ಕವನೆಂದು ಚಿಕ್ಕ ಮಾತನ್ನು ಹೇಳುತ್ತೇನೆ. ಇನ್ನು ಮುಂದೆ ಏನಾದರೂ ರಾಜಣ್ಣನ ಸಲುವಾಗಿ ನಿನ್ನ ಹಾಗೂ ಲಲಿತೆಯ ಕಡುನುಡಿಗಳು ಹೊರಗೆ ಬಂದರೆ ಮುಂದೆ ನಾನು ಏನು ಮಾಡುವೆನೋ ಅದನ್ನು ಯಾರ ಮುಂದೆ ಹೇಳುವುದಿಲ್ಲ. ಕರೀತೆ ಬಲು ಎಚ್ಚರದಿಂದ ನಡೆಯಿರಿ.
ಲಲಿತಾ, ಏನೇನು ಮಾತಾಡ್ತಿದ್ದಾನೆ, ಇನ್ನು ಮುಂದೆ ಹೆಂಗ್ ಮಾಡೋದು?
ಮಮ್ಮಿ ಮಮ್ಮಿ ನೋಡು, ನಾವಿನ್ನು ಮುಂದೆ ಸುಮ್ಮನೆ ಕೂತ್ಕೋಬಾರ್ದು. ಈ ಮಲ ಅಣ್ಣ ತಮ್ಮಂದಿರ ಮುಂದೆ ಬೆಂಕಿ ಹಚ್ಚಿದ್ದಾಗ್ಲೇ ನಮ್ಮ ಮಾಟ ನಡೆಯೋದು ಮಮ್ಮಿ.
ಅಯ್ಯೋ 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 ಅಯ್ಯೋ, ನನ್ನ ಕೂಸೆ, ಎಲ್ಲಿಂದ ಬಂತಿ ನಿನ್ಗೆ ಐಡಿಯಾ?
ಯಾರ ಮಗಳು ಮಮ್ಮಿ ನಾನು? ನಿನ್ನ ಮಗಳು, ನಿನ್ನ ಬುದ್ಧಿನೇ ನನಗೂ ಇರೋದು.
ಏ ಲಲಿತಾ, ಆಯ್ತು ಆಯ್ತು ಆಯ್ತು, ಏನು ಬೇಕಾದ್ರೂ ಪ್ರಯತ್ನ ಮಾಡೋಣ. ಒಟ್ಟಿನಲ್ಲಿ ನೀನ್ ಅದೇನೋ ಅಂದಿಯಲ್ಲ,
ಬೆಂಕಿ.
ಅದ ಇಟ್ಬಿಡೋಣ.
Don't worry mummy, don't worry, ನೀನೇನು ಚಿಂತೆ ಮಾಡಬೇಡ. ನೋಡು, ಅದಕ್ಕೆಲ್ಲ ನಾನಿದ್ದೀನಲ್ಲ.
ನೋಡು ಮಮ್ಮಿ, ನಮಗೂ ಟೈಮ್ ಅನ್ನೋದು ಬಂದೇ ಬರುತ್ತೆ. ಆವಾಗ ನೋಡು ನೀನು ಈ ನಿನ್ನ ಮಗಳ ಲಲಿತೆಯ ಚಮತ್ಕಾರ. ಮುಂದೆ ನಡೆಯುವುದು ಮಲ ಅಣ್ಣ ತಮ್ಮಂದರ ಸತ್ಕಾರ. <laughs> You don't worry. ನಡಿ ಮಮ್ಮಿ, ನಾವಿನ್ನು ಹೋಗೋಣ.
ಆಯ್ತು, ಬಾರ ಬಾರ, ಊಟ ಮಾಡಿ ಬಾರ.
ನಡಿ ಮಮ್ಮಿ. ಓ ಮಮ್ಮಿ.